ಕಿಷ್ಕಿಂದ ನೂತನ ಜಿಲ್ಲೆಗೆ ಒತ್ತಾಯಿಸಿ ಸಂಕಲ್ಪ ಕಾಲೇಜಿನ ವಿದ್ಯಾರ್ಥಿನಿಯರಿಂದ ಪತ್ರ ಚಳುವಳಿ. ಕಿಷ್ಕಿಂದ ನೂತನ ಜಿಲ್ಲೆಗೆ ಒತ್ತಾಯಿಸಿ ನಗರದ ಸಂಕಲ್ಪ ಕಾಲೇಜಿನ ಒಂಬೈನೂರಕ್ಕೂ ಅಧಿಕ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಪತ್ರ ಚಳುವಳಿಯನ್ನ ಶನಿವಾರದಂದು ನಡೆಸಿದರು. ಕಾಲೇಜಿನ ಆವರಣದಿಂದ ಹೊರಟು ವಿದ್ಯಾರ್ಥಿನಿಯರು ಶ್ರೀಕೃಷ್ಣ ದೇವರಾಯ ವೃತ್ತದ ಮೂಲಕ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮುಖ್ಯ ಅಂಚೆ ಕಚೇರಿಯ ಅಂಚೆ ಪೆಟ್ಟಿಗೆಗೆ ಪತ್ರಗಳನ್ನು ಹಾಕಿದರು. ಈ ಸಂದರ್ಭದಲ್ಲಿ ಅನ್ನಪೂರ್ಣ ಸಿಂಗ್, ನಾಗರಾಜ್ ಗುತ್ತೇದಾರ್ ಇತರರು ಮಾತನಾಡಿದರು. ಒಟ್ಟಾರೆ ವಿದ್ಯಾರ್ಥಿಗಳಿಂದ ಕಿಷ್ಕಿಂದ ಜಿಲ್ಲೆಯ ಹೋರಾಟ ಹೋರಾಟದ ಮುನ್ನುಡಿ ಎಂದು ಹೇಳಬಹುದು. ಸಂಕಲ್ಪ ಕಾಲೇಜಿನ ಪ್ರಾಚಾರ್ಯ ಬಸವರಾಜ್ ಅನ್ನಪೂರ್ಣ ನಾಗರಾಜ್ ಗುತ್ತೇದಾರ್ ಮಾತನಾಡಿದ ಅವರು, ಉಪನ್ಯಾಸಕರಾದ ನಾಗರಾಜ್, ಪವನ್ ಕುಮಾರ್ ಗುಂಡೂರ್, ವಿಶ್ವನಾಥ್ ಶಂಕರ್, ಶಿವಶರಣ ಪದ್ಮಾವತಿ, ನಿವೇದಿತಾ ಹಾಗೂ ಇತರರು ಪಾಲ್ಗೊಂಡಿದ್ದರು.
ಈ ಒಂದು ನೂತನ ಕಿಷ್ಕಿಂದ ಜಿಲ್ಲೆ ಮಾಡ್ಬೇಕಂತಂದು ಹೇಳಿ ನಮ್ಮ ಎಲ್ಲ ಕಿಷ್ಕಿಂದ ಜಿಲ್ಲೆಯ ಹೋರಾಟ ಸಮಿತಿಯವರು, ನಮ್ಮ ಸಂಕಲ್ಪ ಸಂಕಲ್ಪ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಜಿಲ್ಲೆ ಬೇಗ ಆದಷ್ಟು ಬೇಗ ಆಗಬೇಕು. ಯಾಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಪ್ರವಾಸೋದ್ಯಮ ಇರ್ಬೋದು, ಇನ್ನು ಮೂಲಭೂತ ಸೌಕರ್ಯಗಳು ಭಾಳ ಬೇಕಾಗಿದೆ ನಮ್ಮ ಗಂಗಾವತಿಗೆ. ಯಾಕಂತಂದ್ರೆ ನಮ್ಗೆ ಏನಾದರೂ ಜಿಲ್ಲಾ ಮಟ್ಟದ ಸೌಲಭ್ಯ ಬೇಕಂದ್ರೆ ಕೊಪ್ಪಳ ಹೋಗ್ಬೇಕು, ಇಲ್ಲ ಬಳ್ಳಾರಿ ಹೋಗ್ಬೇಕು. ಯಾಕೆ ನಮ್ಮ ಜಿಲ್ಲೆಯಲ್ಲೇ ಈಗಾಗಲೇ ನಾ ಎಷ್ಟು ಮೂರು ತಾಲೂಕು ಇದಾವೆ. ಕಂಪ್ಲಿ ಇರ್ಬೋದು, ಕಾರಟಗಿ, ಕಂಪ್ಲಿನೂ ನಾವು ತಗೋಬೇಕಂತ ಮಾಡಿದ್ವಿ. ಕಾರಟಗಿ, ಕನಕಗಿರಿ, ಗಂಗಾವತಿ ನಾಲ್ಕು ಹಾಗೂ ತಾವರ್ಗೆರೆ ಐದು ತಾಲೂಕುಗಳನ್ನ ಸೇರಿ ನಾವು ನೂತನ ಜಿಲ್ಲೆ ಕಿಷ್ಕಿಂದ ಜಿಲ್ಲೆ ಮಾಡ್ಬೇಕಂತ ನಾವೆಲ್ಲ ಸಂಕಲ್ಪ ಮಾಡಿದ್ವಿ. ಆ ಸಂಕಲ್ಪದ ಜೊತೆಗೆ ಸಂಕಲ್ಪ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲ ಸಿಬ್ಬಂದಿ ವರ್ಗದವರು ಜೋಡಿಸಿ ನಮ್ಮ ಸಹಕಾರಕ್ಕೆ ಅವರು ತುಂಬಾ ಹೃದಯದ ಬೆಂಬಲವನ್ನು ಕೊಟ್ಟಿದ್ದಾರೆ. ಇದೇ ತರ ಎಲ್ಲ ಕಾಲೇಜುಗಳು ಇರ್ಬೋದು, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇರ್ಬೋದು, ಎಲ್ಲ ನಮ್ಮ ಸಮುದಾಯದವರು ಎಲ್ಲರೂ ಒಗ್ಗಟ್ಟಾಗಿ ನಾವು ಇದನ್ನು ಕೇಳಿದ್ರೆ ಕಿಷ್ಕಿಂದ ಜಿಲ್ಲೆ ನಮಗೆ ಜಯವಾಗುತ್ತೆ, ನಮ್ಮ ಕಿಷ್ಕಿಂದ ಜಿಲ್ಲೆ ದೊರಕುತ್ತೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಮ್ಮೆಲ್ಲರೂ ಸಹಕಾರ ಕೊಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂಕಲ್ಪ ಕಾಲೇಜಿನ ಎಲ್ಲರಿಗೂ ವಂದಿಸಿ ಇನ್ನೂ ಹೆಚ್ಚು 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 ಪ್ರಚಾರ ಮಾಡ್ತಾ ನಮ್ಮ ಜಿಲ್ಲೆಗೆ ಸಿಗುವವರೆಗೆ ನಾವು ಹೋರಾಟ ಮುಂದುವರಿಸಂತೆ ಈ ಮೂಲಕ ತಮಗೆ ಪತ್ರಿಕೆ ಮಾಧ್ಯಮದವರಿಗೂ ಕೂಡ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಸಂಕಲ್ಪ ಕಾಲೇಜಿನ ದ್ವಿತೀಯ ಪಿ ಯು ಸಿ, ನಾನು ಬಿ ಮಂಜುನಾಥ್ ಅಂತ. ಈ ಪತ್ರ ಚಳವಳಿಯನ್ನು ನಡೆಸ್ತಾ ಇದ್ದೀವಿ. ಇದು ಯಾವ ಯಾವ್ದ್ರ ಮೂಲಕ ನಡೆಸ್ತಾ ಇದೀವಿ ಅಂತಂದ್ರೆ, ಇದು ನಮ್ಮ ಕಿಷ್ಕಿಂಧ ಜಿಲ್ಲೆಯನ್ನು ಎಲ್ಲ ಎಲ್ಲ ಆರ್ಥಿಕವಾಗಿ, ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ, ಐತಿಹಾಸಿಕವಾಗಿ ಎಲ್ಲವನ್ನು ಒಳಗೊಂಡಿದೆ. ಹಾಗಾಗಿ ಇನ್ನಷ್ಟು ನಮ್ಮ ಇದು ಕಿಷ್ಕಿಂಧ ಜಿಲ್ಲೆಯನ್ನು ಮಾಡಿದರೆ ಇನ್ನಷ್ಟು ಅಭಿವೃದ್ಧಿ ಕಾಣ್ತೀವಿ ಅಂತ ನಮ್ಮ ನಂದೊಂದು ಸಲಹೆಯಿಂದ ಹೇಳ್ತಾ ಇದ್ದೀನಿ. ಹಾಗಾಗಿ ಎಲ್ಲ ಪ್ರತಿಭಟನೆಗಾರರು ಹಾಗೂ ಮತ್ತೆ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಜೊತೆ ಕೈಗೊಡ್ಬೇಕಂತ ಅಂದು ನಾ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ನಮ್ಮ ಕಿಷ್ಕಿಂಧ ಜ ನೂತನ ಜಿಲ್ಲೆಯನ್ನು ಜಿಲ್ಲೆಯನ್ನಾಗಿ ಮಾಡಬೇಕಂತಂದು ನಾ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ನಮ್ಮ ನಮ್ಮ ಗುತ್ತೇದಾರ್ ಸರ್ ಅವರು ಅವರ ಸ ಅವರ ಸಂಘಟನೆ ಸಲಹೆ ಮೇರೆಗೆ ನಾವು ಮುಂದುವರೆದಿದ್ದೀವಿ.
ಸಲಹೆ ಮೇರೆಗೆ.
ಹಾಗಾಗಿ ಈ ಎರಡು ಮಾತುಗಳನ್ನಾಗಿ.
ಈಗ ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಈಗ ಸದ್ಯ ಒಂದು ಟ್ರೆಂಡ್ ನಡೀತಾ ಇದೆ ರಾಜ್ಯದಲ್ಲಿ. ಮುಖ್ಯವಾಗಿ ಯಾವ ಊರಿಂದ ಅಥವಾ ಜಿಲ್ಲೆ ರಾಜ್ಯದಿಂದ ತೆರಿಗೆ ಹೋಗುತ್ತೆ, ಆ ಜಿಲ್ಲೆಗೆ ಹೆಚ್ಚು ಅಭಿವೃದ್ಧಿಗೆ ಆದ್ಯತೆ ಕೊಡಬೇಕು ಅನ್ನೋದೊಂದು ಸಹಜವಾಗಿ ಒಂದು ಟ್ರೆಂಡ್ ಇದೆ. ಅದು ಸಹಜವಾಗಿ ಪ್ರತಿ ತಿಂಗಳಿಗೊಂದು ಈ ಥರ ಟ್ರೆಂಡ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ವಿಷಯ ಆಧಾರಿತ. ಅದೇ ರೀತಿ ಕಳೆದ ಐವತ್ತು ಐದು ವರ್ಷದಿಂದನೇ ನಮ್ಮ ಗಂಗಾವತಿ ತಾಲೂಕಾಗಿದೆ. ಆ ತಾಲೂಕಾದಾಗಿಂದ ಇಲ್ಲಿವರೆಗೂ ಸುತ್ತಮುತ್ತ ಈಗ ಹೆಚ್ಚು ಕಮ್ಮಿ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟುವಂತ, ಅಂದ್ರೆ ಕಂದಾಯ ಕಟ್ಟುವಂತ ಊರಿದು. ಅತಿ ಹೆಚ್ಚು ಕಾರ್ ಸೇಲ್ ಆಗೋದಿಲ್ಲ, ಅತಿ ಹೆಚ್ಚು ಭತ್ತ, number two A P M C, ಈ ಥರ ಅನೇಕ ವಿಚಾರಗಳು, ಅತಿ ಹೆಚ್ಚು ಪ್ರವಾಸೋದ್ಯಮ. ನಮ್ಮ ತಾಲೂಕಿಂದ ಅಂಜನಾದ್ರಿಗೆ ಬರುವಂತ ಪ್ರತಿ ತಿಂಗಳು ಮೂವತ್ತಕ್ಕೂ ಹೆಚ್ಚು ಲಕ್ಷ ಹಣ ಇರ್ಬೋದು ಸರ್ಕಾರಕ್ಕೆ. ಈ ಥರ ಎಲ್ಲ ರೆವೆನ್ಯೂ ಕೊಡ್ತಾ ಇದೆ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದೆ. ಹತ್ರ ಹತ್ರ ಎರಡು ಲಕ್ಷ ಜನಸಂಖ್ಯೆ ಹೊಂದಿದ ಕಲ್ಯಾಣ ಕರ್ನಾಟಕದ ತಾಲೂಕು ಅಂದ್ರೆ ಇದು ಗಂಗಾವತಿನೇ. ಹಾಗಾಗಿ ಇಷ್ಟೆಲ್ಲ ಸೌಲಭ್ಯಗಳು, ಅನುಕೂಲಗಳು, ಆರ್ಥಿಕತೆ ಎಲ್ಲ ಇಲ್ಲೊಂದು ದೊಡ್ಡ ರಾಜಕೀಯದ ಒಂದು ದೊಡ್ಡ ಇದು ಪ್ರಮುಖ ಸ್ಥಾನ ಇದು ಗಂಗಾವತಿ ಅಂತಂದ್ರೆ. ಈ ತರ ಅನೇಕ ನಮ್ಮಲ್ಲಿ ಶಕ್ತಿ ಇಟ್ಕೊಂಡು ಕೂಡ ನಾವು ಕಳೆದ ಐವತ್ತೆರಡು ವರ್ಷದಿಂದ ನಾವು ಜಿಲ್ಲೆ ಆಗದೇನೆ ವಂಚಿತರಾಗಿದ್ದೀವಿ. ಜಿಲ್ಲೆ ಆಗೋದ್ರಿಂದ ಇಲ್ಲಿ ಸಾಕಷ್ಟು ಒಂದಲ್ಲ, ನಮ್ದು ಇಲ್ಲಿ ಪ್ರವಾಸೋದ್ಯಮ, ಸಾಕಷ್ಟು ಪ್ರವಾಸೋದ್ಯಮ ಇದೆ. ಇದು ಯಾವ ಲೆವೆಲ್ಗೆ ಅಂದ್ರೆ ತಿರುಪತಿ, ಗೋವಾ, ಅಯೋಧ್ಯೆ, ಈ ರೀತಿ ಅನೇಕ ಒಂದು ಪ್ರವಾಸೋದ್ಯಮವನ್ನು ಸೃಷ್ಟಿ ಆಗ್ಬೋದು ಇಲ್ಲಿ. ಆ ಥರದ್ದೆಲ್ಲ ಸಾಧ್ಯತೆಗಳಿದ್ದು ಕೂಡ ಇಲ್ಲಿ ಸರ್ಕಾರ ಕೂಡ, ಯಾವುದೇ ಸರ್ಕಾರ ಇಲ್ಲ, ನಾನು ಪಕ್ಷಾತೀತವಾಗಿ ಹೇಳಕತ್ತೀನಿ, ಯಾವುದೇ ಸರ್ಕಾರ ಇಲ್ಲಿ ಬಂದು ಸರಿಯಾಗಿ ಅಭಿವೃದ್ಧಿ ಮಾಡ್ತಿಲ್ಲ.
ಏನ್ ಮೇನ್ ಲೀಡ್ ಅಂದ್ರೆ ಆ, ಪತ್ರ ಚಳುವಳಿಯನ್ನು ಮಾಡುತ್ತಿದ್ದೇವೆ ಪೋಸ್ಟ್ ಆಫೀಸ್ನಲ್ಲಿ. ಬೇ ಎದಕ್ಕಂದ್ರೆ ಕಿಷ್ಕಿಂದ ಜಿಲ್ಲೆಯನ್ನು ಆಗ್ಬೇಕಂದ್ರೆ, ಎದಕ್ಕಂದ್ರೆ ನಮ್ದು ವೈದ್ಯಕೀಯ ವ್ಯವಸ್ಥೆ ಆಗಲಿ ಹಾಗೂ ಆರ್ಥಿಕ ವ್ಯವಸ್ಥೆ ಆಗಲಿ ಹಾಗೂ ಮತ್ತೆ ಎಲ್ಲ ಶೈಕ್ಷಣಿಕ ವ್ಯವಸ್ಥೆ ಆಗಲಿ ಹಿಂದುಳಿದಿದೆ. ಯಾಕೆ ಹಿಂದುಳಿಬೇಕು? ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಇದೆ, ಸೌಲಭ್ಯಗಳೆಲ್ಲ ಇದೆ. ಗಂಗಾವತಿ ಅಂದ್ರೆ ಒಂದು ಬೆಂಗಳೂರು, ಮಿನಿ ಬೆಂಗಳೂರು ಅಂತ ಹೇಳಕ್ ಕೂಡ ನಾವು ಇಚ್ಛೆ ಪಡ್ತಿದ್ವಿ. ಇಂತಹ ಒಂದು ಸೌಲಭ್ಯ ಇಟ್ಕೊಂಡು ನಮ್ದು ನಮ್ದು ಯಾಕೆ ಜಿಲ್ಲೆ ಆಗಬಾರ್ದು ಅಂತ ಒಂದು ಇದನ್ನ ಹೇಳ್ಕೊಳ್ತಿದ್ದೀವಿ. ಸೊ ನಮ್ದು ಕೂಡ ಕಿಷ್ಕಿಂದ ಜಿಲ್ಲೆ ಆದ್ರೆ ನಾವೆಲ್ಲ ರೀತಿಯಿಂದ ನಾವು ಮುಂದುವರಿತಿದ್ದೀವಿ. ಇದು ಬೆಂಗಳೂರು ಜಿಲ್ಲೆ ಅಂತ ಕೂಡ ಅನ್ನೋಕೆ ಒಂದು ಪ್ರಾಬ್ಲಮ್ ಏನಾಗೋದಿಲ್ಲ. ಸೊ because ನಾವು ಒಬ್ಬರು ಲೆಟ್ರ್ ಬರಿತಿದ್ವಿ ಕಂದಾಯ ಇಲಾಖೆಗೆ ಮತ್ತು ಮುಖ್ಯಮಂತ್ರಿಗೆ ಲೆಟ್ರ್ ಬರಿತಿದ್ವಿ ನಮ್ಮ ಜಿಲ್ಲೆ ಆಗಬೇಕೆಂದು. ಸೊ ನಮ್ಮ ಪಾತ್ರ ಕೂಡ ಮೇನ್ ಆಗಿದೆ. ವಿದ್ಯಾರ್ಥಿಗಳಿಂದ ಒಂದು ಹೆಜ್ಜೆ ಮುಂದೆ ಬಂದಿದ್ರೆ ಅದು ಕೂಡ ಸಕ್ಸಸ್ ಆಗುತ್ತಿದೆ. ಇವಾಗ ತೆಲಂಗಾಣ ಒಂದು ಸ್ಟೇಟ್ ಆಗ್ಬೇಕಂದ್ರೆ ಅವ್ರ ವಿದ್ಯಾರ್ಥಿಗಳು ಕೂಡ ಚಳುವಳಿ ಮಾಡಿದ ಅವರೇ ಮೇನ್ ಲೀಡ್ ಆಗಿದೆ. ಅದೇ ಥರ ನಮ್ಮ ಗಂಗಾವತಿಯಲ್ಲಿ ಸಂಕಲ್ಪ ಕಾಲೇಜ್ ಕೂಡ ಮೇನ್ ಲೀಡ್ ಆಗ್ಬೇಕೆಂದು ನಾವು ಚಳುವಳಿತಿದ್ದೇವೆ. ಸೊ ಇವತ್ತಿನ ದಿನ ನಾವು ಪೋಸ್ಟ್ ಆಫೀಸಿಗೆ ಬಂದು ಈ ಥರ ಪತ್ರ ಚಳುವಳಿ ಮಾಡ್ತಿದ್ದು, ಸಬ್ಮಿಟ್ ಮಾಡ್ತಿದ್ವಿ. ಸೊ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ವಿ, ನಮ್ಮದು ಕೂಡ ಗಂಗಾವತಿ ಕಿಷ್ಕಿಂದ ಜಿಲ್ಲೆ ಆಗ್ಬೇಕಂತ ಕೇಳ್ಕೊಳ್ತಿದ್ವಿ.
ಗಂಗಾವತಿ ನಗರದ ಸಂಕಲ್ಪ ಕಾಲೇಜಿನ ವಿದ್ಯಾರ್ಥಿ ಒಂದು ಪತ್ರಿಕಾ ಚಳವಳಿಯನ್ನು ನಡೆಸಿದ್ದಾರೆ. ಯಾಕೆ ಅಂತಂದ್ರೆ ನಮ್ಮ ಗಂಗಾವತಿ ತಾಲೂಕು ಕಿಷ್ಕಿಂದ ಜಿಲ್ಲೆಯನ್ನಾಗಿ ಮಾಡಬೇಕು ಅಂತೇಳಿ ಕಿಷ್ಕಿಂದ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಇವತ್ತು ಈ ಒಂದು ಸಂಕಲ್ಪ ಕಾಲೇಜಿನ ಆ, ವಿದ್ಯಾರ್ಥಿನಿಯರಿಂದ ಪತ್ರಿಕಾ ಚಳವಳಿ ನಡೆಸ್ತಾ ಇದ್ದಾರೆ. ಹಾಗಾಗಿ ಯಾಕೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಐತಿಹಾಸಿಕ ಸ್ಥಳ ಆಗಿದ್ದು, ವಿಶೇಷವಾಗಿ ಇವತ್ತು ಅಂಜನಾದ್ರಿ ಪರ್ವತ ಎಲ್ಲಿ ನಮ್ಮ ದೇಶದಲ್ಲೇ ಇವತ್ತು ಹೆಸರಾಗಿರ್ತಕ್ಕಂಥ ಒಂದು ಸ್ಥಳ ಆಗಿದೆ. ಹಾಗಾಗಿ ಅದೇ ನಮ್ಮ ಗಂಗಾವತಿ ತಾಲೂಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಕಿಷ್ಕಿಂದ ಜಿಲ್ಲೆ ಅಂತೇಳಿ ನಾವು ಹೇಳಲಿಕ್ಕೆ ನಾವು ಬಯಸ್ತೀವಿ. ಹಾಗಾಗಿ ಎಲ್ಲರೂ ಕೂಡ ಈಗ ನಾವು ಬೇರೆ ಕೊಪ್ಪಳ ಕೊಪ್ಪಳಕ್ಕೆ ಹೋಗ್ಬೇಕಾದ್ರೆ ನಮಗೆ ತುಂಬ ತ್ರಾಸ ಆಗ್ತಾ ಇದೆ, ಮಹಿಳೆಯರಿಗಾಗಲಿ ವಿದ್ಯಾರ್ಥಿಗಳಿಗಾಗಲಿ. ವಿಶೇಷವಾಗಿ ಇಲ್ಲಿ ಒಂದು ಮೆಡಿಕಲ್ ವ್ಯವಸ್ಥೆ ಕೂಡ ಸರಿಯಾಗಿ ಇಲ್ಲ, ಎಲ್ಲ ಸರಿಯಾಗಿದೆ. ಹಾಗಾಗಿ ನಮ್ಮಲ್ಲಿ ಈ ಒಂದು ಜಿಲ್ಲೆಯನ್ನು ಕೊಡೋದ್ರಿಂದ ಎಲ್ಲ ಬಡವರಿಗಾಗಲಿ, ವಿಶೇಷವಾಗಿ ವಿದ್ಯಾರ್ಥಿಗಳಿಗಾಗಲಿ, ಎಜುಕೇಷನ್ ಪರ್ಪಸ್ ಆಗಲಿ ಎಲ್ಲದಕ್ಕೂ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಕಿಷ್ಕಿಂದ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಈ ಒಂದು ಚಳವಳಿ ನಡೆಸ್ತಾ ಇದ್ದೀವಿ. ನಾವು ಅಷ್ಟೇ ಅಲ್ಲ, ಇವತ್ತು ಹೋರಾಟ ಸಮಿತಿಯವರು ಹೋರಾಟ ಮಾಡೋದು ಅಷ್ಟೇ ಅಲ್ಲ, ವಿಶೇಷವಾಗಿ ಸಂಘ ಸಂಸ್ಥೆಗಳಾಗಿರ್ಬೋದು, ಎಲ್ಲ ಒಂದು ಜನಾಂಗದ ಎಲ್ಲ ಒಂದು ಕಲ ಎಲ್ಲ ಜನರು ಕೂಡ ಇದರಲ್ಲಿ ಭಾಗವಹಿಸಿ ಈ ಒಂದು ಚಳವಳಿಯನ್ನು ಮುಂದುವರಿಸಬೇಕು. ಇದೇ ಥರ ನಾವೆಲ್ಲರೂ ಕೂಡ ಉಗ್ರವಾಗಿ ಹೋರಾಟ ಮಾಡಿ ನಮ್ಮ ಜಿಲ್ಲೆ ತಗೊಳ್ಳೋಲ್ಲಿವರೆಗೂ ನಾವು ಹೋರಾಡೇ ಹೋರಾಡ್ತೀವಿ ಅಂತೇಳಿ ನಾವು ಇವತ್ತು.